ಅಹಿಂದ ವರ್ಗದ ಎಲ್ಲ ಜನರಿಗೂ ಕೂಡ ಮಾಡಿದ್ದೀವಿ. ಈಗ ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಫ್ರೀ ಬಸ್. ನೀವೆಲ್ಲ ಕಾರ್ನಲ್ಲಿ ಬರೋರು ಇವರೆಲ್ಲ. ಏನಮ್ಮ ಡಾಕ್ಟ್ರೇ, ಕಾರ್ನಲ್ಲೆಲ್ಲ ಬರೋದು ನೀನು? ಹಾ, ಕಾರ್ನಲ್ಲಿ ಬರೋರು ಎಲ್ಲ ಮಹಿಳೆಯರಿಗೂ ಕೂಡ ಏಳು ಕೋಟಿ ಜನಸಂಖ್ಯೆ ಇದೆ ದೇಶದಲ್ಲಿ, ಈ ರಾಜ್ಯದಲ್ಲಿ. ಏಳು ಕೋಟಿನಲ್ಲಿ ಮೂರುವರೆ ಕೋಟಿ ಮಹಿಳೆಯರಿಗೆ ಫ್ರೀಯಾಗಿ ಬಸ್ನಲ್ಲಿ ಓಡಾಡಕ್ಕಂತ ಮಾಡಿರೋದು. ನನ್ನ ಹೆಂಡತಿನೂ ಸೇರಿ, ರೇವಣ್ಣ ಹೆಂಡತಿನೂ ಸೇರಿ. ಆ ಹೆಂಡತಿ ಈಚೆ ಸತ್ತೋಗಿದ್ದಾರೆ, ನಿಧನ ಆಗಿದ್ದಾರೆ. ಅಲ್ಲ, ಮೊದಲೇ ನಾನು ಹೇಳಿದ್ದು ನಾವು ಮಾಡುವಾಗ ಮಾಡುವಾಗ ಆಮೇಲೆ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಫ್ರೀಯಾಗಿ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಫ್ರೀಯಾಗಿ ಎರಡು ನೂರು ರೂಪಾಯಿ. ಅದು ಎಲ್ಲ ಜಾತಿ ಇದೆ, ಎಲ್ಲ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ. ಬಿ ಜೆ ಪಿಯವರು ತಗೋಬಹುದು, ಜೆ ಡಿ ಎಸ್ನವರು ತಗೋಬಹುದು. ಆಮೇಲೆ ಎಲ್ಲ ಜಾತಿಯವರು ಕೂಡ. ಆಮೇಲೆ ನಾನು ನೋಡಿ ಯಾವತ್ತೇ ಜಾತಿ ಮಾಡಿಲ್ಲ, ಮಾಡೋದು ಇಲ್ಲ, ಮಾಡೋದು ಇಲ್ಲ, ಜಾತಿ ಮಾಡಲ್ಲ, ಮಾಡೋದು ಇಲ್ಲ. ಆದರೆ ಯಾವ ಜಾತಿ ಹಿಂದುಳಿದಿದ್ದಾವೆ ಅವರಿಗೆ ವಿಶೇಷ ಶಕ್ತಿ ಕೊಟ್ಟು ಮೇಲಕ್ಕೆತ್ತಕ್ಕಂಥ, ಎಲ್ರಿಗೂ ಸಮಾನ ಸಮಾನತೆ ಬರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಬಡವರು, ಲಿಂಗಾಯತರಲ್ಲಿ ಇರ್ತಕ್ಕಂಥ ಬಡವರು, ಒಕ್ಕಲಿಗರಲ್ಲಿ ಇರ್ತಕ್ಕಂಥ ಬಡವರು, ಬ್ರಾಹ್ಮಣರಲ್ಲಿ ಇರ್ತಕ್ಕಂಥ ಬಡವರು, ಕುಡುಗರು ಕುರುಬರಲ್ಲಿ ಇರ್ತಕ್ಕಂಥ ಬಡವರು, ಎಲ್ಲ ಕುರು ಎಲ್ಲ ಜಾತಿಯವ್ರಿಗೂ ಕೂಡ ಮಾಡ್ತೀವಿ. ನಮಗೆ ಎಲ್ಲರೂ ಒಳಗೊಂಡಂಥ ಸಮಾಜ ಆಗಬೇಕು ಹೊರತು ಬರೀ ಕುರುಬರೇ ಮುಂದುವರೆದ್ರೆ ಪ್ರಯೋಜನ ಆಗೋದಿಲ್ಲ. ಕುರುಬರು ಮುಂದುವರಿಬೇಕು, ಬೇರೆಯವರು ಮುಂದುವರಿಬೇಕು. ಆ ದಿಕ್ಕಿನಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಆ ಜಾತಿ ಗಣತಿ ಮಾಡ್ತಾ ಇದ್ದೀವಿ. ಕೂತ್ಗಳೇ ನೋಡಿ, ಕಾಂತರಾಜ್ ಅವರು ಒಂದು ವರದಿ ಕೊಟ್ಟಿದ್ರು ನೈನ್ಟೀನ್ ನೈಂಟಿ ಟೂನಲ್ಲಿ, ತೊಂಬತ್ತೆರಡನೇ ಇಸ್ವಿನಲ್ಲಿ. ಇಂದಿರಾ ಸಾಹನಿ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ನವರು ಒಂದು ಜಡ್ಜ್ಮೆಂಟ್ ಕೊಟ್ಟರು. ಆ ಜಡ್ಜ್ಮೆಂಟ್ ಆರ್ಗ್ಯುಮೆಂಟ್ ಮಾಡುವಾಗ ಕೇಳಿದ್ರು ಲಾಯರ್ಗಳಿಗೆ, ನಿಮ್ಗೇನು ಡಾಟಾ ಇದೆ ಅಂತ ಹೇಳಿ, ಅಥೆಂಟಿಕೇಟೆಡ್ ಡಾಟಾ ಏನು ನಿಮಗೆ? ಅದಕ್ಕೆ ನಾನು ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಮಾಡಿ ಹಿಂದುಳಿದವರಿಗೆ ಸಮೀಕ್ಷೆ ಮಾಡಬೇಕು ಅಂತ ಹೇಳಿದ್ದದು ಅದಕ್ಕೋಸ್ಕರ. ಆಮೇಲೆ ಹತ್ತು ವರ್ಷ ಆಗ್ಬಿಟ್ಟಿತ್ತು. ಹತ್ತು ವರ್ಷದ ನಂತರ ಕನ್ಸಿಡರ್ ಕೆಲವರೆಲ್ಲ ವಿರೋಧ ಮಾಡಿದ್ರು. ಅದು ಉದ್ದೇಶಪೂರ್ವಕವಾಗಿ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ಕೆಲವರೆಲ್ಲ ವಿರೋಧ ಮಾಡಿದ್ರು. ಅದಕ್ಕೆ ಇನ್ನೊಂದು ಕಮಿಷನ್, ಇನ್ನೊಂದು ಇನ್ನೊಂದು ಬ್ಯಾಕ್ವರ್ಡ್ ಕ್ಲಾಸ್ ಆಯೋಗಕ್ಕೆ ಜವಾಬ್ದಾರಿ ಕೊಟ್ಟಿದ್ದೀನಿ ಹಿಂದುಳಿದವರು. ಅದು ಬಹುಶಃ ಈಗ ಮುಗೀತಾ ಇದೆ, ಈ ತಿಂಗಳ ಕೊನೆ. ಇಲ್ಲ, ಇದು ಎಂಥದ್ದು ಆನ್ಲೈನ್ ಆನ್ಲೈನಲ್ಲಿ ಮಾಡಿ ಈ ತಿಂಗಳ ಕೊನೆ ಮುಗಿದ ತಕ್ಷಣ ಬಹುಶಃ ಆ ರಿಪೋರ್ಟನ್ನು ತೆಗೆದೇ ಮಾಡೇ ಮಾಡ್ತೀವಿ. ಅದು ಬರೀ ಹಿಂದುಳಿದವ್ರಿಗಲ್ಲ, ಇಡೀ ಸಮಾಜಕ್ಕೆ, ಇಡೀ ಸಮಾಜಕ್ಕೆ ಅದನ್ನು ಮಾಡ್ತಕ್ಕಂಥ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆಯಿತು. ನಾನು ಸ್ವಾತಂತ್ರ್ಯ ಬಂದಾಗಲೇ ಹುಟ್ಟಿದವನು, ಸ್ವಾತಂತ್ರ್ಯ ಪೂರ್ವದಲ್ಲೇ ಹುಟ್ಟಿರೋನು. ಸ್ಕೂಲ್ ನನ್ನ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ನನಗೆ, ಡೇಟ್ ಆಫ್ ಬರ್ತ್ ಇಷ್ಟನೇ ತಾರೀಕು ಅಂತ ಗೊತ್ತಿಲ್ಲ. ಮೇಷ್ಟ್ರು ಬರ್ಕೊಂಡಿರೋದು ಅದು. ಅವ್ರು ಏನು ಬರ್ಕೊಂಡಿದ್ದಾರೆ ಅಂದರೆ ಮೂರು ಎಂಟು third August nineteen forty seven ಅಂತ ಬರ್ಕೊಂಡವ್ರೆ. ಅದೇ ಡೇಟ್ ಆಫ್ ಬರ್ತ್ ನನಗೆ. ಈ ರಾಜ್ಯದ ಜನ ಪ್ರೀತಿಸ್ತ ಪ್ರೀತಿಸ್ತಾರೆ ನನಗೆ. ಎಲ್ಲ ಜಾತಿಯವರು ಪ್ರೀತಿಸ್ತಾರೆ, ಎಲ್ಲ ವರ್ಗದವರು ಪ್ರೀತಿಸ್ತಾರೆ, ಎಲ್ಲ ಧರ್ಮದವರು ಪ್ರೀತಿಸ್ತಾರೆ, ನೀವು ಪ್ರೀತಿಸ್ತೀರಿ. ನಾನು ಇಡೀ ಸಮಾಜಕ್ಕೆ ಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸಮಾಜಕ್ಕೂ ಋಣಿಯಾಗಿದ್ದೇನೆ, ಇಡೀ ಸಮಾಜಕ್ಕೂ ಋಣಿಯಾಗಿದ್ದೇನೆ. ಆ ಬ್ಯಾಕ್ವರ್ಡ್ ಅಲ್ಲ, ಎಲ್ಲ ಎಲ್ಲ ಜಾತಿಯವ್ರಿಗೂ ಇದ್ದೀನಿ. ಅವ್ರಿಗೆ ಸ್ವಲ್ಪ ಜಾಸ್ತಿ ಇರ್ತದೆ. ಯಾರಿಗೆ ಹಿಂದುಳಿದು ಜಾಸ್ತಿ ಹಿಂದುಳಿದಿದ್ರೆ ಅವ್ರಿಗೆ ಜಾಸ್ತಿ, ಯಾರಿಗೆ ಸ್ವಲ್ಪ ಮುಂದುವರೆದಿದ್ರೆ ಅವ್ರಿಗೆ ಅವ್ರಿಗೂ ಕೂಡ ಇರ್ತದೆ. ಒಟ್ಟಾರೆಯಾಗಿ ಸಮಾಜದಲ್ಲಿ ಸಮ ಸಮಾನತೆ ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಿಮ್ಮ ಸಹಕಾರ ಬೆಂಬಲ ಯಾವಾಗಲೂ ಕೂಡ ಹೀಗೆ ಇರಬೇಕು. ಈಗ ನಲವತ್ತೈದು ವರ್ಷ ಬೆಂಬಲ ಕೊಟ್ಕೊಂಡು ಬಂದಿದ್ದೀರಿ. ನಲವತ್ತೈದು ವರ್ಷಗಳು. ನಾನು ಮಂತ್ರಿಯಾಗೇ ನಲವತ್ತೊಂದು ವರ್ಷ ಆಗೋಯ್ತು.
ಎಂಬತ್ಮೂರನೇ ಇಸ್ವಿನಲ್ಲಿ ಎಪ್ಪತ್ತೆಂಟರಲ್ಲೇ ತಾಲೂಕು ಬೋರ್ಡ್ ಮೆಂಬರ್ ಆದದ್ದು ನಾನು ನೈನ್ಟೀನ್ ಸೆವೆಂಟಿ ಏಯ್ಟ್ನಲ್ಲಿ. ಅಲ್ಲಿಂದ ಈಚೆಗೆ ಜನಗಳ ಸಂಪರ್ಕ ಇದೆ, ಜನಗಳ ಜೊತೆ ಇದ್ದೀನಿ, ಜನಗಳ ಆಶೀರ್ವಾದ ಇದೆ. ಅದರಿಂದ ಮುಂದೆನೂ ಕೂಡ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ಇದೆ. ಈ ಹಾಸ್ಟೆಲ್ಲು ಆಗಲಿ, ಇದಕ್ಕೆ ಕನಿಷ್ಠ ಪಕ್ಷ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿ ಬಾಡಿಗೆ ಬರ್ತದೆ. ಐವತ್ತು ನೀವು ನೋಡೋಣ, ಇದು ಸ್ವಲ್ಪ ಕಡಿಮೆಗೆ ಲೆಕ್ಕ ಹಾಕೋಣ, ಕಡಿಮೆಗೆ ಲೆಕ್ಕ ಹಾಕೋಣ. ಅದರಲ್ಲಿ ಬರ್ತಕ್ಕಂಥದ್ದನ್ನ ಅಷ್ಟೂ ಹಣನ ಹಾಸ್ಟೆಲ್ ಮಾಡಲಿಕ್ಕೆ, ಮತ್ತು ಬಾಡಿಗೆಯಿಂದ ಬರ್ತಕ್ಕಂಥದ್ದು, ಬೇರೆ ಇದರಿಂದ ಬರ್ತದೆ ಬರ್ತಕ್ಕಂಥ ಆರು ಫ್ಲೋರ್ ಇರ್ತದೆ. ಆರು ಫ್ಲೋರು, ಮೂರು ಫ್ಲೋ ಮೂರು ಫ್ಲೋರು ಅಥವಾ ಎರಡು ಫ್ಲೋರು ಹಾಸ್ಟೆಲ್ಗೆ, ಮೂರು ಫ್ಲೋರು ಖಾಸ್ ಎಂಥದ್ದು ಕಮರ್ಷಿಯಲ್ಲು ಕಮರ್ಷಿಯಲ್ಲು ಇನ್ನು ಎಂಥದ್ದು ಇದು ಬೇಸ್ ಬೇಸ್ ಇರ್ತದೆ. ಆ ಬೇಸ್ನಲ್ಲಿ ಪಾರ್ಕಿಂಗು ಇವೆಲ್ಲ ಮಾಡಿಕೊಡ್ತಕ್ಕಂಥ ಕೆಲಸ ಆಗ್ತದೆ. ಇದರಿಂದ ಉಪಯೋಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಕುರುಬರ ಸಂಘದವರಿಗೆ ಇದನ್ನ ಪ್ರಾಮಾಣಿಕವಾಗಿ ಮಾಡಿ ಅಂತ ಹೇಳ್ತಕ್ಕಂಥ ಸಲಹೆಯನ್ನು ಕೂಡ ಕೊಟ್ಟು, ಆಮೇಲೆ ನಿಮಗೆ, ಸುರೇಶ್ಗೆ, ಎಲ್ಲ ಎಲ್ಲ ಮುಖಂಡರುಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್.